ಅಂಗಾರಕ ಯೋಗದ ರೌದ್ರ ರೂಪವು 28 ದಿನಗಳ ಕಾಲ ಅಪಾಯಕಾರಿಯಾಗಿದ್ದು, ಮೂರು ರಾಶಿಗಳಿಗೆ ದೊಡ್ಡ ಸಂಕಟ ತರಬಹುದು. ಪ್ರಿಯ ಭಕ್ತರೇ, ಆಕಾಶದಲ್ಲಿ ಗ್ರಹಗಳ ಚಲನೆ ಕೆಲವೊಮ್ಮೆ ಶಾಂತವಾಗಿರುತ್ತದೆ, ಕೆಲವೊಮ್ಮೆ ಬಲವಾಗಿರುತ್ತದೆ. ಕೆಲವು ಗ್ರಹಯೋಗಗಳು ನಮ್ಮ ಜೀವನದಲ್ಲಿ ದಿಢೀರ್ ಬದಲಾವಣೆ ತರುತ್ತವೆ. ಅಂತಹದ್ದೇ ಒಂದು ವಿಶೇಷ ಮತ್ತು ಪ್ರಭಾವಿ ಯೋಗವಾದ ಅಂಗಾರಕ ಯೋಗವು ಶೀಘ್ರದಲ್ಲಿ ಬರಲಿದೆ. ಈ 28 ದಿನಗಳಲ್ಲಿ ಕೆಲವು ರಾಶಿಗಳಿಗೆ ದೊಡ್ಡ ಅವಕಾಶಗಳು ಸಿಗಬಹುದು, ಆದರೆ ಕೆಲವರಿಗೆ ತೊಂದರೆಯ ಸುಳಿಯೇ ಎದುರಾಗಬಹುದು. ಇಂದು ಈ ಯೋಗದ ರಹಸ್ಯ ಪರಿಣಾಮಗಳನ್ನು ಮತ್ತು ಅದರಿಂದ ರಕ್ಷಣೆಗೆ ಉಪಾಯಗಳನ್ನು ತಿಳಿಯೋಣ. ಮಿತ್ರರೇ, ಆಗಸ್ಟ್ ತಿಂಗಳು ಶುರುವಾಗಿದೆ. ಆದರೆ ಈ 28 ದಿನಗಳು ಸಾಮಾನ್ಯವಲ್ಲ. ಸಿಂಹರಾಶಿಯಲ್ಲಿ ರೂಪುಗೊಳ್ಳುವ ಈ ಅಪಾಯಕಾರಿ ಉಗ್ರ ಯೋಗವನ್ನು ವೈದಿಕ ಜ್ಯೋತಿಷದಲ್ಲಿ ಅಂಗಾರಕ ಯೋಗ ಎಂದು ಕರೆಯುತ್ತಾರೆ. ಮಂಗಳ ಎಂದರೆ ಶಕ್ತಿ, ಧೈರ್ಯ, ಕೋಪ ಮತ್ತು ಸಾಹಸದ ದೇವರು. ಕೇತು ಎಂದರೆ ರಹಸ್ಯ, ಗುಪ್ತಶಕ್ತಿ, ಅಪಘಾತ ಮತ್ತು ದಿಢೀರ್ ಬದಲಾವಣೆ ತರುವ ಗ್ರಹ. ಈ ಎರಡು ಗ್ರಹಗಳು ಸಿಂಹರಾಶಿಯಲ್ಲಿ ಒಂದಾದಾಗ ಬ್ರಹ್ಮಾಂಡದಲ್ಲಿ ಒಂದು ವಿಶೇಷ ಯೋಗ ಉಂಟಾಗುತ್ತದೆ. ಇದು ಕೆಲವರಿಗೆ ಒಳ್ಳೆಯ ಬದಲಾವಣೆ ತರಬಹುದಾದರೆ ಕೆಲವರಿಗೆ ಕಷ್ಟವನ್ನೂ ತರಬಹುದು. ಸಿಂಹರಾಶಿಯು ಸಾಮಾನ್ಯ ರಾಶಿಯಲ್ಲ, ಇದು ಸೂರ್ಯನ ರಾಶಿಯಾಗಿದ್ದು ಬೆಂಕಿಯ ಶಕ್ತಿಯನ್ನು ಹೊಂದಿದೆ. ಮಂಗಳ ಮತ್ತು ಕೇತುವಿನ ಉಗ್ರತೆ ಬೆಂಕಿಯೊಂದಿಗೆ ಸೇರಿದಾಗ ಜೀವನದಲ್ಲಿ ಜಗಳ, ಅಪಘಾತ, ಮಾನಸಿಕ ಒತ್ತಡದಂತಹ ಸಮಸ್ಯೆಗಳು ಬರಬಹುದು. ಆಗಸ್ಟ್ 1ರಿಂದ 28, 2025ರವರೆಗೆ ಈ ಅಂಗಾರಕ ಯೋಗವು ಸಿಂಹರಾಶಿಯಲ್ಲಿರುತ್ತದೆ. ಇದರಿಂದ ಮೂರು ರಾಶಿಗಳಿಗೆ ಹೆಚ್ಚಿನ ಪರಿಣಾಮವಾಗಬಹುದು. ಈ ರಾಶಿಗಳಿಗೆ ಈ 28 ದಿನಗಳಲ್ಲಿ ಕೆಲಸದಲ್ಲಿ ತೊಡಕು, ವ್ಯಾಪಾರದಲ್ಲಿ ನಷ್ಟ, ಕುಟುಂಬದಲ್ಲಿ ಜಗಳ, ಆರೋಗ್ಯದಲ್ಲಿ ಕುಸಿತ, ಮನಸ್ಸಿನ ಒತ್ತಡ ಮತ್ತು ಸಂಬಂಧಗಳಲ್ಲಿ ಒಡಕು ಉಂಟಾಗಬಹುದು. ಆದರೆ ಭಯಪಡಬೇಡಿ, ಪ್ರತಿ ಗ್ರಹ ಯೋಗಕ್ಕೂ ಉಪಾಯಗಳಿವೆ. ಈ ವಿಡಿಯೋದಲ್ಲಿ ಯಾವ ರಾಶಿಗಳಿಗೆ ಯಾವ ಸಮಸ್ಯೆಗಳು ಬರಬಹುದು ಮತ್ತು ಈ ಕಠಿಣ ಕಾಲವನ್ನು ಸುಲಭವಾಗಿ ದಾಟಲು ಯಾವ ಉಪಾಯಗಳನ್ನು ಮಾಡಬೇಕು ಎಂದು ತಿಳಿಸುತ್ತೇನೆ. ಆದ್ದರಿಂದ ನನ್ನೊಂದಿಗೆ ಇರಿ, ಏಕೆಂದರೆ ಇದು ಕೇವಲ ಮಾಹಿತಿಯಲ್ಲ, ಒಂದು ಎಚ್ಚರಿಕೆಯ ಸಂದೇಶ. ಸರಿಯಾದ ಸಮಯದಲ್ಲಿ ಎಚ್ಚರಿಕೆ ಸಿಕ್ಕರೆ ದೊಡ್ಡ ಕಷ್ಟವನ್ನು ತಪ್ಪಿಸಬಹುದು. ಕಾಮೆಂಟ್ನಲ್ಲಿ ಶ್ರದ್ಧೆಯಿಂದ ಜೈ ಬಜರಂಗಬಲಿ ಎಂದು ಬರೆಯಿರಿ. ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸಿ. ಇದರಿಂದ ಈ ಕಠಿಣ ಕಾಲದಲ್ಲೂ ಹನುಮಾನ್ಜಿಯವರ ಕೃಪೆ ನಿಮ್ಮ ಮೇಲಿರುತ್ತದೆ. ತುಲಾರಾಶಿ. ಮಿತ್ರರೇ, ಮಂಗಳ ಮತ್ತು ಕೇತುವಿನ ಸಂಯೋಗದಿಂದ ಈ ಯೋಗವು ಸಿಂಹರಾಶಿಯಲ್ಲಿ ರೂಪುಗೊಂಡಿದೆ. ತುಲಾರಾಶಿಯವರ ಮೇಲೆ ಇದರ ನೇರ ಪರಿಣಾಮವಾಗಬಹುದು. ಈ ಯೋಗವು ನಿಮ್ಮ ರಾಶಿಯಲ್ಲಿಲ್ಲದಿದ್ದರೂ ಸಿಂಹರಾಶಿಯು ನಿಮ್ಮ ರಾಶಿಗೆ 11ನೇ ಮತ್ತು 3ನೇ ಸ್ಥಾನದ ಸಂಬಂಧವನ್ನು ಹೊಂದಿದೆ. ಇದರಿಂದ ನಿಮ್ಮ ಹಣಕಾಸಿನ ಸ್ಥಿತಿ, ಸಾಮಾಜಿಕ ಜೀವನ, ಮಿತ್ರರು, ಕುಟುಂಬ ಮತ್ತು ದೊಡ್ಡ ನಿರ್ಧಾರಗಳ ಮೇಲೆ ಪರಿಣಾಮವಾಗಬಹುದು. ಮೊದಲಿಗೆ ಹಣದ ಲಾಭದ ಸಾಧ್ಯತೆಯಿದೆ, ಆದರೆ ಆತುರದಿಂದ ನಷ್ಟವೂ ಆಗಬಹುದು.
ಈ ಕಾಲದಲ್ಲಿ ದಿಢೀರ್ ಹಣ ಬರಬಹುದು ಅಥವಾ ದೊಡ್ಡ ಲಾಭವಾಗಬಹುದು. ಆದರೆ ಈ ಕಾಲವು ಅವಕಾಶಗಳಷ್ಟೇ ಅಪಾಯವನ್ನು ತರುತ್ತದೆ. ಯಾವುದೇ ಹೂಡಿಕೆ, ದೊಡ್ಡ ಒಪ್ಪಂದ ಅಥವಾ ಹೊಸ ಕೆಲಸವನ್ನು ಚೆನ್ನಾಗಿ ಪರಿಶೀಲಿಸದೆ ಮಾಡಬೇಡಿ, ಇಲ್ಲವಾದರೆ ಆಸೆಯಿಂದ ನಷ್ಟವಾಗಬಹುದು. ಎರಡನೆಯದಾಗಿ, ಸಂಬಂಧಗಳಲ್ಲಿ ಒಡಕು, ಜಗಳ ಅಥವಾ ತಪ್ಪು ತಿಳುವಳಿಕೆ ಉಂಟಾಗಬಹುದು. ಈ ಯೋಗದಿಂದ ಮಿತ್ರರು, ಸಹೋದ್ಯೋಗಿಗಳು ಅಥವಾ ಸಾಮಾಜಿಕ ಸಂಬಂಧಗಳಲ್ಲಿ ದಿಢೀರ್ ಜಗಳ ಅಥವಾ ದೂರವಾಗುವಿಕೆ ಬರಬಹುದು. ಆದ್ದರಿಂದ ತಾಳ್ಮೆಯಿಂದಿರಿ, ಅನಗತ್ಯ ಜಗಳ ತಪ್ಪಿಸಿ. ಯಾರಾದರೂ ಏನಾದರೂ ಹೇಳಿದರೆ ತಕ್ಷಣ ಪ್ರತಿಕ್ರಿಯೆ ನೀಡಬೇಡಿ. ಮೂರನೆಯದಾಗಿ, ಮನಸ್ಸಿನ ಒತ್ತಡ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಗೊಂದಲ. ಈ ಕಾಲದಲ್ಲಿ ಮನಸ್ಸಿನಲ್ಲಿ ಗೊಂದಲ, ದೊಡ್ಡ ನಿರ್ಧಾರಗಳಲ್ಲಿ ತೊಂದರೆ ಉಂಟಾಗಬಹುದು. ಆದ್ದರಿಂದ ಎಲ್ಲವನ್ನೂ ಆತುರದಿಂದ ನಿರ್ಧಾರಿಸದೆ ಚಿಂತನೆ ಮಾಡಿ, ಸರಿಯಾದ ಸಲಹೆ ಪಡೆದು ಮುಂದುವರಿಯಿರಿ. ಉಪಾಯಗಳು: ಪ್ರತಿದಿನ ಬೆಳಗ್ಗೆ ಉಗುವ ಸೂರ್ಯನಿಗೆ ನೀರು ಅರ್ಪಿಸಿ, ಇದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಮಂಗಳದೋಷವನ್ನು ಶಾಂತಗೊಳಿಸಲು ಓಂ ಕ್ರೂ ಕ್ರೀ ಕ್ರೋ ಸಹ ಭಾಮಾಯ ನಮಃ ಮಂತ್ರವನ್ನು ಜಪಿಸಿ. ದುರ್ಗಾಮಾತೆ ಅಥವಾ ಹನುಮಾನ್ಜಿಯವರ ಪೂಜೆ ಮಾಡಿ, ಇದರಿಂದ ಧೈರ್ಯ ಮತ್ತು ತಾಳ್ಮೆ ಇರುತ್ತದೆ. ಆಸೆ, ಕೋಪ ಅಥವಾ ಆತುರದಿಂದ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಡಿ. ತುಲಾರಾಶಿಯವರು ಈ 28 ದಿನಗಳನ್ನು ತಾಳ್ಮೆ ಮತ್ತು ಜಾಣತನದಿಂದ ಕಳೆದರೆ ಮುಂದೆ ಹೊಸ ಅವಕಾಶಗಳು ಮತ್ತು ಖುಷಿಯ ಬಾಗಿಲು ತೆರೆಯಬಹುದು. ಸಿಂಹರಾಶಿ. ಸಿಂಹರಾಶಿಯವರಿಗೆ ಆಗಸ್ಟ್ ತಿಂಗಳು ವಿಶೇಷವಾದದ್ದು, ಆದರೆ ತೊಂದರೆಯಿಂದ ಕೂಡಿದೆ. ಏಕೆಂದರೆ ಈ ಯೋಗವು ನಿಮ್ಮ ರಾಶಿಯಲ್ಲಿಯೇ ರೂಪುಗೊಳ್ಳುತ್ತಿದೆ. ಇದರಿಂದ ನಿಮ್ಮ ವರ್ತನೆ, ಆರೋಗ್ಯ ಮತ್ತು ಸಂಬಂಧಗಳ ಮೇಲೆ ನೇರ ಪರಿಣಾಮವಾಗಬಹುದು. ಮೊದಲಿಗೆ ಕೋಪವನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಈ ಕಾಲದಲ್ಲಿ ನಿಮ್ಮ ಸ್ವಭಾವದಲ್ಲಿ ದಿಢೀರ್ ಉಗ್ರತೆ ಬರಬಹುದು. ಸಣ್ಣ ವಿಷಯಗಳಿಗೆ ಕಿರಿಕಿರಿ ಅಥವಾ ಕೋಪ ಉಂಟಾಗಬಹುದು. ಕೆಲಸದ ಸ್ಥಳ, ವ್ಯಾಪಾರ ಅಥವಾ ಮನೆಯಲ್ಲಿ ಸಾಮಾನ್ಯವಾಗಿ ಗಮನ ಕೊಡದ ವಿಷಯಗಳು ಈಗ ತೊಂದರೆಯಾಗಬಹುದು. ಎರಡನೆಯದಾಗಿ, ಅಹಂಕಾರದಿಂದ ದೂರವಿರಿ. ಸಿಂಹರಾಶಿಯವರ ಸ್ವಭಾವವೇ ರಾಜಸಿಕವಾಗಿದೆ. ಈ ಯೋಗದಿಂದ ನಾನೇ ಸರಿ, ಯಾರೂ ನನಗೆ ಏನೂ ಹೇಳಬೇಕಿಲ್ಲ ಎಂಬ ಭಾವನೆ ಬರಬಹುದು. ಆದರೆ ಇದು ಸಂಬಂಧಗಳಲ್ಲಿ ಕಹಿಯನ್ನು ತರಬಹುದು. ಮೂರನೆಯದಾಗಿ, ಆರೋಗ್ಯದ ಕಡೆಗೆ ಗಮನ ಕೊಡಿ. ಈ ಕಾಲದಲ್ಲಿ ತಲೆನೋವು, ರಕ್ತದೊತ್ತಡ, ಪಿತ್ತದ ತೊಂದರೆ, ಹೃದಯ ಸಮಸ್ಯೆ ಅಥವಾ ದಿಢೀರ್ ಗಾಯಗಳಾಗಬಹುದು. ಆದ್ದರಿಂದ ಎಚ್ಚರಿಕೆಯಿಂದಿರಿ. ಉಪಾಯಗಳು: ಪ್ರತಿದಿನ ಹನುಮಾನ್ ಚಾಲಿಸಾವನ್ನು ಓದಿ. ಸೂರ್ಯನ ಕೃಪೆಗಾಗಿ ಬೆಳಗ್ಗೆ ತಾಮ್ರದ ಲೋಟದಲ್ಲಿ ಕೆಂಪು ಹೂವಿಟ್ಟ ನೀರಿನಿಂದ ಸೂರ್ಯನಿಗೆ ಅರ್ಘ್ಯ ಕೊಡಿ. ಯಾರಿಗೂ ಕಟುವಾಗಿ ಮಾತನಾಡಬೇಡಿ, ಇಲ್ಲವಾದರೆ ನಷ್ಟವಾಗಬಹುದು. ಸಿಂಹರಾಶಿಯವರೇ, ಈ 28 ದಿನಗಳು ನಿಮಗೆ ಪರೀಕ್ಷೆಯ ಕಾಲ. ತಾಳ್ಮೆ ಮತ್ತು ಜಾಣತನದಿಂದ ಕಳೆದರೆ ಈ ಕಾಲವು ನಿಮಗೆ ಒಳಗಿನ ದೌರ್ಬಲ್ಯವನ್ನು ಸರಿಪಡಿಸಲು ಮತ್ತು ಆತ್ಮಾವಲೋಕನಕ್ಕೆ ಒಳ್ಳೆಯ ಅವಕಾಶವನ್ನು ಕೊಡುತ್ತದೆ.
ವೃಶ್ಚಿಕ ರಾಶಿ. ನೀವು ಯೋಚಿಸಬಹುದು, ಯೋಗವು ಸಿಂಹರಾಶಿಯಲ್ಲಿ ಆಗುತ್ತಿದೆ, ಆಗ ವೃಶ್ಚಿಕ ರಾಶಿಗೆ ಏಕೆ ಪರಿಣಾಮ? ಏಕೆಂದರೆ ಸಿಂಹರಾಶಿಯು ನಿಮ್ಮ ಕುಂಡಲಿಯ 10ನೇ ಮನೆಯಾದ ಕರ್ಮಭಾವಕ್ಕೆ ಸಂಬಂಧಿಸಿದೆ. ಈ ಮನೆಯಲ್ಲಿ ಮಂಗಳ ಕೇತುವಿನ ಉಗ್ರ ಯೋಗ ರೂಪುಗೊಂಡಾಗ ಕೆಲಸ, ವ್ಯಾಪಾರ ಮತ್ತು ಸಾಮಾಜಿಕ ಗೌರವದ ಮೇಲೆ ಪರಿಣಾಮವಾಗುತ್ತದೆ. ಮೊದಲಿಗೆ ಕೆಲಸದಲ್ಲಿ ದಿಢೀರ್ ಏರಿಳಿತ. ಉದ್ಯೋಗಿಗಳಿಗೆ ಅಥವಾ ವ್ಯಾಪಾರಿಗಳಿಗೆ ಈ 28 ದಿನಗಳು ಸವಾಲಿನದ್ದಾಗಿರಬಹುದು. ಕಚೇರಿಯಲ್ಲಿ ರಾಜಕೀಯ ಮೇಲಾಧಿಕಾರಿಗಳ ಜೊತೆ ಜಗಳ ಅಥವಾ ದಿಢೀರ್ ತೊಡಕುಗಳು ಬರಬಹುದು. ಸರ್ಕಾರ, ಪೊಲೀಸ್, ಸೇನೆ ಅಥವಾ ನಿರ್ವಹಣೆಗೆ ಸಂಬಂಧಿಸಿದವರು ಹೆಚ್ಚು ಎಚ್ಚರಿಕೆಯಿಂದಿರಬೇಕು. ಎರಡನೆಯದಾಗಿ ಕೋಪವನ್ನು ಹತೋಟಿಯಲ್ಲಿಡಿ. ಮಂಗಳ ಮತ್ತು ಕೇತು ಎರಡು ಉಗ್ರಗ್ರಹಗಳು ಮತ್ತು ನಿಮ್ಮ ರಾಶಿಯ ಸ್ವಾಮಿಯೂ ಮಂಗಳವೇ. ಈ ಕಾಲದಲ್ಲಿ ಕೋಪ, ಕಿರಿಕಿರಿ ಅಥವಾ ಆಕ್ರೋಶ ಹೆಚ್ಚಾಗಬಹುದು. ಸಣ್ಣ ವಿಷಯಕ್ಕೆ ಜಗಳ ಅಥವಾ ಕಟುವಾಕು ಬರಬಹುದು. ಆದ್ದರಿಂದ ಸ್ವಯಂ ನಿಯಂತ್ರಣ ಮುಖ್ಯ. ಇಲ್ಲವಾದರೆ ನಿಮಗೇ ನಷ್ಟವಾಗಬಹುದು. ಮೂರನೆಯದಾಗಿ ಸಾಮಾಜಿಕ ಗೌರವದ ಮೇಲೆ ಪರಿಣಾಮ. ಕರ್ಮಭಾವದಿಂದ ನಿಮ್ಮ ಖ್ಯಾತಿಗೆ ಧಕ್ಕೆ ಬರಬಹುದು. ಈ ಕಾಲದಲ್ಲಿ ಯಾವುದೇ ತಪ್ಪು ಮಾತು, ವರ್ತನೆ ಅಥವಾ ಕೆಲಸ ಮಾಡಬೇಡಿ, ಇದರಿಂದ ಕೆಟ್ಟ ಹೆಸರು ಬರಬಹುದು. ಉಪಾಯಗಳು: ಪ್ರತಿದಿನ ಬೆಳಗ್ಗೆ ಹನುಮಾನ್ ಚಾಲೀಸಾವನ್ನು ಓದಿ, ಏಕೆಂದರೆ ಮಂಗಳವನ್ನು ಶಾಂತಗೊಳಿಸಲು ಬಜರಂಗಬಲಿಯ ಪೂಜೆ ಉತ್ತಮ. ಓಂ ಕ್ರಾ ಕ್ರಾ ರೋಂ ಸ್ವಭಾವಮಯ ನಮಃ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಿ. ಕೋಪ ಮತ್ತು ನಿರ್ಧಾರಗಳ ಮೇಲೆ ಹಿಡಿತ ಇಡಿ. ಆತುರದಲ್ಲಿ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಡಿ. ಅನಗತ್ಯ ಪ್ರಯಾಣವನ್ನು ತಪ್ಪಿಸಿ. ವೃಶ್ಚಿಕ ರಾಶಿಯವರೇ, ಈ 28 ದಿನಗಳನ್ನು ಜಾಣತನದಿಂದ ಕಳೆದರೆ ಮುಂದೆ ಕೆಲಸದಲ್ಲಿ ಯಶಸ್ಸು ಮತ್ತು ಜೀವನದಲ್ಲಿ ಸ್ಥಿರತೆ ಬರಬಹುದು. ಮಿತ್ರರೇ, ಗ್ರಹಗಳ ಪರಿಣಾಮವು ನಮ್ಮ ಆಲೋಚನೆ, ಕೆಲಸ ಮತ್ತು ಭಾಗ್ಯದ ಮೇಲೆ ಬೀಳುತ್ತದೆ. ಆದರೆ ಸರಿಯಾದ ಉಪಾಯಗಳನ್ನು ಸರಿಯಾದ ಸಮಯದಲ್ಲಿ ಮಾಡಿದರೆ ಯಾವುದೇ ಕಷ್ಟವನ್ನು ತಪ್ಪಿಸಬಹುದು. ಈ 28 ದಿನಗಳಲ್ಲಿ ತಾಳ್ಮೆ, ಶಾಂತಿ ಮತ್ತು ಪ್ರಾರ್ಥನೆಯೇ ನಿಮ್ಮ ಶಕ್ತಿ. ಪ್ರತಿ ಸವಾಲಿನ ಜೊತೆಗೆ ಹೊಸ ಮಾರ್ಗವು ತೆರೆಯುತ್ತದೆ ಎಂಬ ನಂಬಿಕೆ ಇರಲಿ. ಸಕಾರಾತ್ಮಕವಾಗಿರಿ, ಉಪಾಯಗಳನ್ನು ಮಾಡಿ, ಜೀವನದ ಪ್ರತಿದಿನವನ್ನು ಬೆಳಗಿಸಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿರಬಹುದು ಎಂದು ಭಾವಿಸುತ್ತೇವೆ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಧನ್ಯವಾದ. ಜೈ ಬಜರಂಗಬಲಿ.